ಅರೆ ಅರೆ ತಮ್ಮ, ಓಂ ಶಾಂತಿ. ಲಕ್ಷ್ಯವನ್ನು ಸದಾ ಮುಂದಿಟ್ಟುಕೊಳ್ಳಿ, ಆಗ ದೈವಿ ಗುಣಗಳು ಬರುತ್ತವೆ. ಈಗ ತಮ್ಮನ್ನು ಸಂಭಾಲನೆ ಮಾಡಿಕೊಳ್ಳಬೇಕು. ಆಸುರಿ ಗುಣಗಳನ್ನು ತೆಗೆದು ದೈವಿ ಗುಣಗಳನ್ನು ಧಾರಣೆ ಮಾಡಬೇಕು ಅಂತ ಬಾಬು ಅವರು ತಿಳಿಸ್ತಿದ್ದಾರೆ ತಮ್ಮ. ಜೀವನದಲ್ಲಿ ನೀನು ಗೆದ್ದರೆ ನೀನು ಯಾರು ಅಂತ ಎಲ್ಲರಿಗೂ ಗೊತ್ತಾಗತ್ತೆ. ಜೀವನದಲ್ಲಿ ನೀನು ಸೋತರೆ ನಿನ್ನವರು ಯಾರು ಅಂತ ನಿನಗೆ ಗೊತ್ತಾಗತ್ತೆ. ಇಷ್ಟೇ ಜೀವನವಂತೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಬಾಬಾ ಇವತ್ತು ನಮಗೆ ಪ್ರಶ್ನೆ ಕೇಳ್ತಿದ್ದಾರೆ, ಆಯುಷ್ಮಾನ್ ಭವದ ವರದಾನ ಸಿಕ್ಕಿದ್ರೂ ಸಹ ದೀರ್ಘಾಯಸ್ಸಿಗಾಗಿ ಯಾವ ಶ್ರಮ ಪಡಬೇಕಾಗಿದೆ ಅಂತ. ಅದಕ್ಕೆ ಉತ್ತರ ಏನಂದ್ರೆ, ದೀರ್ಘಾಯಸ್ಸಿಗಾಗಿ ತಮೋಪ್ರಧಾನರಿಂದ ಸತೋಪ್ರಧಾನರಾಗುವ ಪರಿಶ್ರಮ ಪಡಬೇಕು. ತಂದೆಯನ್ನ ಎಷ್ಟು ನೆನಪು ಮಾಡ್ತೀವಿ ಅಷ್ಟು ಸತೋಪ್ರಧಾನರಾಗೋದು ಮತ್ತೆ ದೀರ್ಘಾಯುಷ್ಯರಾಗೋದು, ನಂತರ ಮೃತ್ಯುವಿನ ಭಯನೂ ಹೊರಟೋಗೋದು. ನೆನಪಿನಿಂದ ದುಃಖಗಳು ದೂರ ಆಗುತ್ತೆ, ನೀವು ಹೂಗಳಾಗುತ್ತೀರಿ. ನೆನಪಿನಲ್ಲಿಯೇ ಗುಪ್ತ ಸಂಪಾದನೆ ಇದೆ. ನೆನಪಿನಿಂದ ಪಾಪಗಳು ತುಂಡಾಗುತ್ತೆ, ಆತ್ಮ ಹಗುರವಾಗುತ್ತದೆ, ಆಯುಷ್ಯ ದೀರ್ಘ ಆಗುತ್ತೆ ಅಂತ ಬಾಬಾ ಹೇಳಿದ್ರು. ಓಂ ಶಾಂತಿ ಅಣ್ಣ. ಬಾಬಾ ಮಧುರಾತಿ ಮಧುರ ಆತ್ಮಿಕ ಮಕ್ಕಳ ಪ್ರತಿ ಹೇಳ್ತಿದ್ದಾರೆ, ಓದಿಸ್ತಲೂ ಇದ್ದಾರೆ. ಏನ್ ತಿಳಿಸ್ತಿದ್ದಾರೆ ಅಂತ ಗೊತ್ತಾ ಅಣ್ಣ? ಮಧುರ ಮಕ್ಕಳೇ, ನಿಮಗೆ ಮೊದಲನೆಯದಾಗಿ ದೀರ್ಘಾಯುಷ್ಯ ಬೇಕು. ಯಾಕಂದ್ರೆ ನಿಮ್ಮ ಆಯಸ್ಸು ಬಹಳ ದೀರ್ಘವಾಗಿತ್ತು, 150 ವರ್ಷ ಆಯಸ್ಸಿತ್ತು. ದೀರ್ಘಾಯಸ್ಸು ಹೇಗೆ ಸಿಗುತ್ತೆ? ತಮೋಪ್ರಧಾನದಿಂದ ಸತೋಪ್ರಧಾನರಾಗೋದ್ರಿಂದ. ಯಾವಾಗ ನೀವು ಸತೋಪ್ರಧಾನರಾಗಿದ್ರೋ ಆಗ ನಿಮ್ದು ಬಹಳ ದೀರ್ಘಾಯಸ್ಸಾಗಿತ್ತು. ಈಗ ನೀವು ಮೇಲೇರುತ್ತಿದ್ದೀರಿ ಅಂತ ಬಾಬಾ ಹೇಳ್ತಿದ್ದಾರೆ ಅಣ್ಣ.
ತಂದೆ ತಿಳಿಸ್ತಾರೆ, ಮಕ್ಕಳೇ ನೀವು ವಿಕಾರಿಗಳಾಗಿದ್ದೀರಾ, ಈಗ ನಿಮಗೆ ನಿರ್ವಿಕಾರಿಗಳಾಗುವ ಯುಕ್ತಿಯನ್ನ ತಿಳಿಸ್ತಾರೆ. ಇದರಲ್ಲಿ ಈ ವಿಕಾರಗಳನ್ನ ಅವಗುಣಗಳನ್ನ ತೆಗೆದು ಬಿಡಬೇಕು ಎಂದು ವಿಕಾರಿಗಳಾಗಬಾರ್ದು. ಈ ಜನ್ಮದಲ್ಲಿ ಯಾರು ಸುಧಾರಣೆಯಾಗುವರೋ ಆ ಸುಧಾರಣೆಯು 21 ಜನ್ಮಗಳವರೆಗೆ ನಡೆಯುತ್ತೆ. ಎಲ್ಲದಕ್ಕಿಂತ ಅವಶ್ಯಕ ಮಾತೆಂದರೆ ನಿರ್ವಿಕಾರಿಯಾಗುವುದು. ಜನ್ಮ ಜನ್ಮಾಂತರದ ಹೊರೆಯು ಯಾವುದು ತಲೆಯ ಮೇಲೆ ಏರಿದೆಯೋ ಅದು ಯೋಗ ಬಲದಿಂದಲೇ ಇಳಿಯುತ್ತದೆ. ಮಕ್ಕಳಿಗೂ ಗೊತ್ತಿದೆ, ನಾವು ಜನ್ಮ ಜನ್ಮಾಂತರದಿಂದ ವಿಕಾರಿಗಳಾಗಿದ್ದೆವು. ಈಗ ತಂದೆಯೊಂದಿಗೆ ಪ್ರತಿಜ್ಞೆ ಮಾಡುತ್ತೇವೆ, ಮತ್ತೆಂದು ವಿಕಾರಿಗಳಾಗುವುದಿಲ್ಲ. ತಂದೆ ಹೇಳ್ತಾರೆ, ಒಂದು ವೇಳೆ ಪತಿತರಾದರೆ 1ಕ್ಕೆ 100ರಷ್ಟು ಶಿಕ್ಷೆಯನ್ನು ಅನುಭವಿಸಬೇಕಾಗತ್ತೆ, ಪದವಿ ಭ್ರಷ್ಟವಾಗತ್ತೆ. ಏಕೆಂದರೆ ನಿಂದನೆ ಮಾಡಿಸಿದಿರಲ್ವಾ, ಅಂದರೆ ವಿಕಾರಿ ಮನುಷ್ಯರ ಕಡೆ ಓದಿರಿ ಎಂದರ್ಥ. ಹೀಗೆ ಅನೇಕರು ಹೊರಟು ಹೋಗ್ತಾರೆ, ಅಂದ್ರೆ ಸೋತೋಗ್ತಾರೆ. ಈ ವಿಕಾರದ ವ್ಯವಹಾರವನ್ನು ಮಾಡಬಾರದು. ನಮಗೆ ಗೊತ್ತಿರಲಿಲ್ಲ. ಕೆಲವರು ಒಳ್ಳೆಯ ಮಕ್ಕಳು ಕೂಡ ಇದ್ದಾರೆ ಅಂತ ಬಾಬಾ ಹೇಳ್ತಾರೆ ತಮ್ಮ. ಯಾರು ನನಗಿಂತ ಮುಂದಿದ್ದಾರೆ, ಯಾರು ನಮಗಿಂತ ಹಿಂದಿದ್ದಾರೆ ಎನ್ನುವುದರ ಬಗ್ಗೆ ಯೋಚಿಸುವುದು ಬೇಡ. ಯಾರು ನಮ್ಮ ಜೊತೆಗಿದ್ದಾರೆ ಎನ್ನುವುದನ್ನು ಅರ್ಥ ಮಾಡಿಕೊಂಡರೆ ಸಾಕಂತೆ ತಮ್ಮ.
ಅಣ್ಣ ಮತ್ತೆ ಬಾಬಾ ಹೇಳ್ತಿದ್ದಾರೆ, ಈಗಂತೂ ಎಲ್ಲ ಮನುಷ್ಯರು ತಮೋ ಆಗ್ತಾ ಹೋಗ್ತಿದ್ದಾರೆ. ತಮೋ ಪ್ರಧಾನತೆಯೂ ಸಹ ಅಂತ್ಯವನ್ನು ತಲುಪಿದೆ. ಎಷ್ಟೊಂದು ದುಃಖಿಯಾಗಿದ್ದಾರೆ. ನೀವೆಷ್ಟೊಂದು ಸಹನೆ ಮಾಡಬೇಕಾಗತ್ತೆ. ಈಗ ಅವಿನಾಶಿ ಸರ್ಜನ್ ಮೂಲಕ ನಿಮ್ಮ ಚಿಕಿತ್ಸೆಯಾಗ್ತಾ ಇದೆ. ತಂದೆ ತಿಳಿಸ್ತಾರೆ, ಮಕ್ಕಳೇ, ಈ ಪಂಚ ವಿಕಾರಗಳಂತೂ ಪದೇ ಪದೇ ನಿಮ್ಮನ್ನು ಸತಾಯಿಸ್ತವೆ. ನೀವು ಎಷ್ಟು ಪುರುಷಾರ್ಥ ಮಾಡುತ್ತೀರೋ ಅಷ್ಟು ಮಾಯೆ ನಿಮ್ಮನ್ನು ಕೆಳಗಿಳಿಸೋ ಪ್ರಯತ್ನ ಮಾಡುತ್ತೆ. ನಿಮ್ಮ ಸ್ಥಿತಿ ಇನ್ನೂ ಶಕ್ತಿಶಾಲಿ ಆಗಬೇಕು. ಯಾವ ಮಾಯೆಯ ಬಿರುಗಾಳಿನೂ ನಿಮ್ಮನ್ನು ಅಲುಗಾಡಿಸೋದಕ್ಕೆ ಸಾಧ್ಯ ಆಗಬಾರ್ದು. ರಾವಣನು ಯಾವುದೇ ವಸ್ತು ಅಲ್ಲ ಅಥವಾ ಯಾವ ಮನುಷ್ಯನಲ್ಲ. ಪಂಚವಿಕಾರ ರೂಪಿ ರಾವಣನಿಗೆ ಮಾಯೆ ಅಂತ ಹೇಳ್ತಾರೆ. ಅಸುರಿ ರಾವಣ ಸಂಪ್ರದಾಯದವರು ನಿಮ್ಮನ್ನು ಅರ್ಥವೇ ಮಾಡ್ಕೊಳ್ಳೋದಿಲ್ಲ. ಕೊನೆಗೂ ಇವ್ರು ಯಾರು? ಈ ಬ್ರಹ್ಮ ಕುಮಾರ ಕುಮಾರಿಯರು ಏನು ಹೇಳ್ತಾರೆ? ಸ್ಪಷ್ಟ ರೀತಿಯಲ್ಲಿ ಇದನ್ನ ಯಾರೂ ತಿಳ್ಕೊಂಡೇ ಇಲ್ಲ ಅಣ್ಣ. ಇವರು ಬೀಕೆಗಳಂತ ಏಕೆ ಕರೆಸ್ಕೊಳ್ತಾರೆ? ಬ್ರಹ್ಮರವರು ಯಾರ ಸಂತಾನರಾಗಿದ್ದಾರೆ? ಈಗ ನೀವು ಮಕ್ಕಳು ಇದೆಲ್ಲ ತಿಳ್ಕೊಳ್ತೀರಾ ಅಂತ ಬಾಬಾ ಹೇಳ್ತಿದ್ದಾರೆ ಅಣ್ಣ.
ಪ್ರಪಂಚದಲ್ಲಿ ಮನುಷ್ಯರು ಎಷ್ಟು ತಮೋಬುದ್ಧಿಯವರಾಗಿದ್ದಾರೆ. ಇದು ಬಹಳ ಭಯಾನಕ ಪ್ರಪಂಚವಾಗಿದೆ. ಮನುಷ್ಯರು ಯಾವುದನ್ನು ಮಾಡಬಾರದೋ ಅದನ್ನೇ ಮಾಡುತ್ತಾರೆ. ಎಷ್ಟೊಂದು ಕೊಲೆ ಸುಲಿಗೆ ಮೊದಲಾದುದನ್ನು ಮಾಡುತ್ತಾರೆ. ಏನು ತಾನೇ ಮಾಡುವುದಿಲ್ಲ. 100% ತಮೋ ಪ್ರಧಾನರಾಗಿದ್ದಾರೆ. ಈಗ ನೀವು 100% ಸತೋ ಪ್ರಧಾನರಾಗುತ್ತಿದ್ದೀರಿ. ಅದಕ್ಕಾಗಿ ತಂದೆ ಯುಕ್ತಿಯನ್ನು ತಿಳಿಸಿದ್ದಾರೆ. ನೆನಪಿನ ಯಾತ್ರೆ, ನೆನಪಿನಿಂದಲೇ ವಿಕರ್ಮಗಳು ವಿನಾಶವಾಗತ್ತೆ. ತಂದೆಯೊಂದಿಗೆ ಮಿಲನ ಮಾಡ್ತೀರಾ. ಭಗವಂತ ತಂದೆ ಹೇಗೆ ಬರ್ತಾರೆ ಎನ್ನುವುದನ್ನ ನೀವೀಗ ತಿಳ್ಕೊಂಡಿದ್ದೀರಾ. ತಂದೆ ಈ ರಥದಲ್ಲಿ ಬಂದಿದ್ದಾರೆ, ಬ್ರಹ್ಮರವರ ಮೂಲಕ ತಿಳಿಸ್ತಾರೆ. ಇದನ್ನು ನೀವು ಧಾರಣೆ ಮಾಡಿ ಅವರಿಗೆ ತಿಳಿಸಿದಾಗ ಅವರಿಗೆ ನಾವು ನೇರವಾಗಿ ಕೇಳೋಣ, ತಂದೆಯ ಪರಿವಾರದಲ್ಲಿ ಹೋಗೋಣ ಎನ್ನುವ ಮನಸ್ಸಾಗುತ್ತದೆ. ಇಲ್ಲಿ ತಂದೆಯೂ ಇದ್ದಾರೆ, ತಾಯಿಯೂ ಇದ್ದಾರೆ, ಮಕ್ಕಳು ಇದ್ದಾರೆ, ಪರಿವಾರದಲ್ಲಿ ಬಂದು ಬಿಡುತ್ತಾರೆ. ಅದಂತೂ ಆಸುರಿ ಪ್ರಪಂಚವಾಗಿದೆ. ಆದ್ದರಿಂದ ಆಸುರಿ ಪರಿವಾರದಿಂದ ನೀವು ಬೇಸತ್ತು ಹೋಗುತ್ತೀರಿ. ಆ ಕಾರಣ ಉದ್ಯೋಗ ವ್ಯವಹಾರ ಬಿಟ್ಟು ತಂದೆಯ ಬಳಿ ರಿಫ್ರೆಶ್ ಆಗಲು ಬರ್ತೀರಾ ಅಂತ ಬಾಬಾ ಹೇಳ್ತಾರೆ ತಮ್ಮ.
ಅಣ್ಣ, ಮತ್ತೆ ಬಾಬಾ ಹೇಳ್ತಿದ್ದಾರೆ, ಇಡೀ ಪ್ರಪಂಚದ ಮನುಷ್ಯರು ಪತಿತ ಪಾವನ ತಂದೆಯೇ ಬಂದು ಪಾವನ ಮಾಡಿ ಅಂತ ಕರೀತಾರೆ. ಅಂದಮೇಲೆ ಅವ್ರಿಗೆ ಮಹಾತ್ಮ ಅಂತ ಹೇಗೆ ಹೇಳ್ತೀರಿ? ಹಾಗಿರುವಾಗ ಪತಿತರಿಗೆ ತಲೆ ಬಾಗುತ್ತಾರೇನು? ಪಾವನರ ಮುಂದೆಯೇ ತಲೆ ಬಾಗ್ತಾರೆ. ಕನ್ಯೆಯ ಉದಾಹರಣೆನೂ ಸಹ ಬಾಬಾ ಕೊಡ್ತಿದ್ದಾರೆ ಅಲ್ವಾ? ಯಾವಾಗ ಕನ್ಯೆ ವಿಕಾರಿ ಆಗ್ತಾಳೋ ಆಗ ಎಲ್ರ ಮುಂದೆ ತಲೆ ಬಾಗ್ತಾಳೆ. ನಂತರ ಹೇ ಪತಿತ ಪಾವನ ಬನ್ನಿ ಎಂದು ಕೂಗ್ತಾಳೆ. ಅರೆ, ಪತಿತರಾಗಿ ಪರಮಾತ್ಮನನ್ನು ಕರೆಯುವುದಾದ್ರೂ ಏಕೆ? ಎಲ್ಲರ ಶರೀರಗಳು ವಿಕಾರದಿಂದಲೇ ರಚನೆಯಾಗಿವೆ. ಏಕೆಂದ್ರೆ ರಾವಣನ ರಾಜ್ಯವಿದೆ. ಈಗ ನೀವು ರಾವಣನಿಂದ ಬಿಡಿಸ್ಕೊಂಡು ಬಂದಿದ್ರಿ. ಇದಕ್ಕೆ ಪುರುಷೋತ್ತಮ ಸಂಗಮ ಯುಗ ಅಂತ ಹೇಳ್ತಾರೆ. ಈಗ ನಾವು ರಾಮರಾಜ್ಯಕ್ಕೆ ಹೋಗುವ ಪುರುಷಾರ್ಥ ಮಾಡಬೇಕು ಅಂತ ಬಾಬಾ ಹೇಳ್ತಿದ್ದಾರೆ ಅಣ್ಣ. ಸತ್ಯುಗ ರಾಮರಾಜ್ಯವಾಗಿತ್ತು, ತ್ರೇತಾಯುಗವನ್ನು ಮಾತ್ರ ರಾಮರಾಜ್ಯ ಅಂತ ಹೇಳೋದಾದ್ರೆ ಸೂರ್ಯವಂಶಿ ಲಕ್ಷ್ಮೀನಾರಾಯಣರು ರಾಜ್ಯ ಎಲ್ಲಿಗೆ ಹೋಯ್ತು? ಈಗ ಈ ಎಲ್ಲ ಜ್ಞಾನ ನಮ್ಮ ಮಕ್ಕಳಿಗೆ ಸಿಕ್ಕಿದೆ ಅಲ್ವಾ ಅಣ್ಣ? ಹೊಸ ಹೊಸ ಮಕ್ಕಳು ಬರ್ತಾರೆ, ಅವ್ರಿಗೆ ನಾವು ಜ್ಞಾನವನ್ನು ತಿಳಿಸ್ತೀವಿ, ಯೋಗ್ಯರನ್ನಾಗಿ ಮಾಡ್ತೀವಿ. ಕೆಲವ್ರಿಗೆ ಈ ರೀತಿ ಸಂಘವೂ ಸಿಗುತ್ತದೆ, ಅದರಿಂದ ಯೋಗ್ಯರಾದವರು ಸಹ ಯೋಗ್ಯತೆ ಕಳೆದುಕೊಳ್ತಾರೆ. ತಂದೆಯು ಮತ್ತೆ ಅವ್ರನ್ನ ಪಾವನರನ್ನಾಗಿ ಮಾಡ್ತಾರೆ ಅಣ್ಣ.
ಮಹಾನ್ ಆತ್ಮರಾಗುವುದಕ್ಕಾಗಿ ಯಾವ ಯಾವ ಅಪವಿತ್ರ ಕೆಟ್ಟ ಚಟಗಳಿವೆ ಅವನ್ನು ಅಳಿಸಿ ಹಾಕಬೇಕು. ದುಃಖ ಕೊಡುವುದು, ಒಡೆಯುವುದು, ಜಗಳವಾಡುವುದು ಇದೆಲ್ಲ ಅಪವಿತ್ರ ಕರ್ತವ್ಯ. ಯಾವುದನ್ನು ನೀವು ಮಾಡಬಾರದು. ನಿಮಗೆ ನೀವು ರಾಜತಿಲಕವನ್ನು ಕೊಟ್ಟುಕೊಳ್ಳಲು ಅಧಿಕಾರಿಗಳನ್ನಾಗಿ ಮಾಡಿಕೊಳ್ಳಬೇಕು. ಬುದ್ಧಿಯನ್ನು ಎಲ್ಲ ಉದ್ಯೋಗ ವ್ಯವಹಾರಗಳ ಜಂಜಾಟದಿಂದ ದೇಹದಾರಿಗಳಿಂದ ತೆಗೆದು ಸುಗಂಧಭರಿತ ಹೂಗಳಾಗಬೇಕು. ಗುಪ್ತ ಸಂಪಾದನೆ ಜಮಾ ಮಾಡಿಕೊಳ್ಳಲು ನಡೆಯುತ್ತಾ ತಿರುಗಾಡುತ್ತಾ ಅಶರೀರಿಯಾಗಿರುವ ಅಭ್ಯಾಸ ಮಾಡಬೇಕು ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ ಶರೀರದಲ್ಲಿ ಯಾವ ಸೌಂದರ್ಯವೂ ಇರುವುದಿಲ್ಲ. ಸೌಂದರ್ಯ ಇರುವುದು ವ್ಯಕ್ತಿಯ ಕರ್ಮದಲ್ಲಿ, ಅವನ ವಿಚಾರದಲ್ಲಿ, ಅವನ ಮಾತಿನಲ್ಲಿ, ಅವನ ವ್ಯವಹಾರದಲ್ಲಿ, ಅವನ ಸಂಸ್ಕಾರದಲ್ಲಿ ಮತ್ತು ಅವನ ಚಾರಿತ್ರ್ಯದಲ್ಲಿ. ಯಾರ ಜೀವನದಲ್ಲಿ ಇವೆಲ್ಲವೂ ಇದೆಯೋ ಆ ವ್ಯಕ್ತಿ ಪ್ರಪಂಚದಲ್ಲಿ ಎಲ್ಲರಿಗಿಂತಲೂ ಸುಂದರ.
ಅಣ್ಣ, ಬಾಬಾ ಇವತ್ತು ನಮಗೆ ವರದಾನ ಕೊಡ್ತಿದ್ದಾರೆ. ತಮ್ಮ ಶುಭ ಚಿಂತನೆಯ ಶಕ್ತಿಯಿಂದ ಆತ್ಮಗಳನ್ನು ಚಿಂತೆಯಿಂದ ಮುಕ್ತ ಮಾಡುವಂತಹ ಶುಭ ಚಿಂತಕ ಮಣಿಭವ ಅಂತ. ಇಂದಿನ ವಿಶ್ವದಲ್ಲಿ ಎಲ್ಲ ಆತ್ಮಗಳು ಚಿಂತಾಮಣಿಯಾಗಿದ್ದಾರೆ. ಆ ಚಿಂತಾಮಣಿಗಳಿಗೆ ನೀವು ಶುಭಚಿಂತಕ ಮಣಿಗಳು ತಮ್ಮ ಶುಭಚಿಂತನೆಯ ಶಕ್ತಿಯಿಂದ ಪರಿವರ್ತನೆ ಮಾಡಲು ಸಾಧ್ಯ. ಹೇಗೆ ಸೂರ್ಯನ ಕಿರಣಗಳು ದೂರ ದೂರದವರೆಗೆ ಅಂಧಕಾರನ ದೂರ ಮಾಡುತ್ತೆ, ಅದೇ ರೀತಿ ನಾವು ಶುಭಚಿಂತಕ ಮಣಿಗಳ ಶುಭ ಸಂಕಲ್ಪ ರೂಪಿ ಹೊಳಪು ಮತ್ತು ಕಿರಣಗಳು ವಿಶ್ವದ ನಾಲ್ಕು ಕಡೆ ಹರಡುತ್ತಿದೆ. ಆದ್ರಿಂದ ತಿಳಿಯುತ್ತಾರೆ ಯಾವುದೋ ಆಧ್ಯಾತ್ಮಿಕ ಲೈಟ್ ಗುಪ್ತ ರೂಪದಲ್ಲಿ ತನ್ನ ಕಾರ್ಯ ಮಾಡ್ತಿದೆ ಅಂತ. ಈ ಟಚಿಂಗ್ ಈಗ ಪ್ರಾರಂಭವಾಗಿದೆ. ಅಂತಿಮದಲ್ಲಿ ಹುಡುಕುತ್ತಾ ಹುಡುಕುತ್ತಾ ಸ್ಥಾನವನ್ನು ತಲುಪಿ ಬಿಡುವರು ಅಂತ ಬಾಬಾ ಹೇಳ್ತಿದ್ದಾರೆ ಅಣ್ಣ.
ಮತ್ತೆ ಇವತ್ತಿನ ಸ್ಲೋಗನ್ ಏನು ಕೊಡ್ತಿದ್ದಾರೆ ಅಂದರೆ, ಬಾಪ್ದಾದರವರ ಸೂಚನೆಗಳನ್ನು ಸರಿಯಾಗಿ ಕ್ಯಾಚ್ ಮಾಡುವುದಕ್ಕಾಗಿ ಮನಸ್ಸು ಬುದ್ಧಿಯ ಲೈನ್ ಕ್ಲಿಯರ್ ಆಗಿ ಇಟ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ನಾನು ಅನ್ಕೊಳ್ತೀನಿ ಈ ಅಣ್ಣ ತಮ್ಮಂದಿರ ವಾರ್ತಾಲಾಪ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ. ಹಾಗಿದ್ರೆ ಈ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.